ಸಾರ್ವಜನಿಕರೇ ಗಮನಿಸಿ, ನವೆಂಬರ್ 1ರಿಂದ ನಿಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ, ಕ್ರೆಡಿಟ್ ಕಾರ್ಡ್ ಮತ್ತು LPG ಸಿಲಿಂಡರ್ಗಳ ಬಗ್ಗೆ ಹೊಸ ನಿಯಮಗಳು ಜಾರಿಗೆ ಬರಲಿವೆ. ಈ ಬದಲಾವಣೆಗಳು ನಿಮ್ಮ ದಿನನಿತ್ಯದ ಹಣಕಾಸಿನ ಜೀವನದ ಮೇಲೆ ನೇರ ಪರಿಣಾಮ ಬೀರುತ್ತವೆ. ಯಾರಾದರೂ ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಳ್ಳದಿದ್ದರೆ ಮುಂದೆ ದೊಡ್ಡ ತೊಂದರೆ ಎದುರಾಗಬಹುದು. ಹಾಗಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಈ ಎಲ್ಲ ಮಾಹಿತಿಗಳನ್ನು ತಿಳಿದುಕೊಳ್ಳಿ. ಮತ್ತೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಜಿಲ್ಲೆ ಯಾವುದು ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ಮೊದಲನೆಯದಾಗಿ ಆಧಾರ್ ಮತ್ತು ಡಿಜಿಟಲ್ ನವೀಕರಣ. UIDAIನಿಂದ ಸಂಪೂರ್ಣ ಆಧಾರ್ ಅಪ್ಡೇಟ್ ಪ್ರಕ್ರಿಯೆಯನ್ನ ಈಗ 100% ಆನ್ಲೈನ್ ಆಗಲಿದೆ. ಯಾವುದೇ ದಾಖಲೆ ಅಪ್ಲೋಡ್ ಮಾಡುವ ಅವಶ್ಯಕತೆ ಇಲ್ಲ. ಹೆಸರು, ವಿಳಾಸ, ಜನ್ಮ ದಿನಾಂಕ, ಮೊಬೈಲ್ ಎಲ್ಲವನ್ನು ನೇರವಾಗಿ ಮನೆಯಿಂದಲೇ ನವೀಕರಿಸಬಹುದು. ಈ ಹಿಂದೆ ಕಚೇರಿಗೆ ಹೋಗಿ ಕಾದು ಕೂತಿರಬೇಕಾಗಿತ್ತು. ಈಗ ಇದೇ ಕೆಲಸ ನಿಮಿಷಗಳಲ್ಲೇ ಮುಗಿಯಲಿದೆ. ಈ ಕ್ರಮದ ಉದ್ದೇಶ ಪೇಪರ್ಲೆಸ್ ಇಂಡಿಯಾ ನಿರ್ಮಾಣ. ಎಲ್ಲ ಡಿಜಿಟಲ್ ದಾಖಲೆಗಳು ಒಂದೇ ವ್ಯವಸ್ಥೆಯಲ್ಲಿ ಅಳವಡಿಸಲು UIDAI ಈಗ ಕೃತಕ ಬುದ್ಧಿವಂತಿಕೆ ಅಂದರೆ AI verification ಬಳಸುತ್ತಿದೆ. ಇದು ಮುಂದಿನ ದಿನಗಳಲ್ಲಿ ಇತರೆ ಸರ್ಕಾರಿ ಯೋಜನೆಗಳಿಗೂ ಮೂಲವಾಗಲಿದೆ. ಇನ್ನು ಪ್ಯಾನ್ ಕಾರ್ಡ್ ಕುರಿತು ಬಂದಿರುವ ಅಪ್ಡೇಟ್ ನೋಡುವುದಾದರೆ, ಡಿಸೆಂಬರ್ 31, 2025 ಗಡುವಿನ ಒಳಗೆ ಲಿಂಕ್ ಮಾಡದಿದ್ದರೆ ಜನವರಿ 1, 2026ರಿಂದ ನಿಮ್ಮ ಪ್ಯಾನ್ ಕಾರ್ಡ್ ಡೆಡ್ ಆಗುತ್ತದೆ. Bank transaction, income caste certificate, mutual fund ಅಥವಾ ಕ್ರೆಡಿಟ್ ಕಾರ್ಡ್ ವಹಿವಾಟು ಎಲ್ಲವೂ ಸ್ಥಗಿತಗೊಳ್ಳುತ್ತದೆ. ಆಧಾರ್ ಕಾರ್ಡ್ಗೆ ಪ್ಯಾನ್ ಕಾರ್ಡ್ ಲಿಂಕ್ ಮಾಡುವುದರಿಂದ ತೆರಿಗೆ ಪಾರದರ್ಶಕತೆ ಮತ್ತು ವಂಚನೆಯಿಂದ ನಿಯಂತ್ರಣ ಸಾಧ್ಯವಾಗುತ್ತದೆ. ಇದು ಕೇವಲ ಫಾರ್ಮ್ಯಾಲಿಟಿ ಅಲ್ಲ. ಸರ್ಕಾರ ಈಗ ಪ್ರತಿ ಖಾತೆಯನ್ನ ರಿಯಲ್ ಟೈಮ್ ಟ್ರ್ಯಾಕಿಂಗ್ ಸಿಸ್ಟಮ್ಗೆ ಕನ್ವರ್ಟ್ ಮಾಡುತ್ತಿದೆ. ಹಾಗಾಗಿ ಹಣದ ಬಿಳೀಕರಣ ಅಂದರೆ ಮನಿ ಲಾಂಡ್ರಿಂಗ್ ತಡೆಗಟ್ಟಲು ಇದು ಪ್ರಮುಖ ಹೆಜ್ಜೆ. ಇನ್ನು ಬ್ಯಾಂಕ್ ಖಾತೆ ಮತ್ತು ಲಾಕರ್ ನಿಯಮಗಳಲ್ಲಿ ಬಂದಿರುವ ಬದಲಾವಣೆ ನೋಡುವುದಾದರೆ, ಹೊಸ ನಿಯಮದಿಂದ ಗ್ರಾಹಕರು ನಾಲ್ಕು ನಾಮಿನಿಗಳನ್ನು ನಿಗದಿಪಡಿಸಬಹುದು. ಪ್ರತಿಯೊಬ್ಬ ಪಾಲು ಶೇಕಡಾವಾರು ಪ್ರಮಾಣವನ್ನು ನಿಗದಿಪಡಿಸಬಹುದು. ಇದರಿಂದ ವಿವಾದಗಳ ಅವಕಾಶ ಕಡಿಮೆಯಾಗಲಿದೆ. ಬ್ಯಾಂಕುಗಳು ಈಗ ಡಿಜಿಟಲ್ ನಾಮಿನಿ ವೇದಿಕೆ ಬಳಸುತ್ತಿವೆ. ಅಂದರೆ ಹೊಸ ಖಾತೆ ತೆರೆಯುವಾಗಲೇ ಆನ್ಲೈನ್ನಲ್ಲಿ ನಾಮಿನಿ ಸೇರಿಸಬಹುದು. ಇನ್ನು ನಾಲ್ಕನೆಯ ಅಪ್ಡೇಟ್, ಮ್ಯೂಚುವಲ್ ಫಂಡ್ ಮತ್ತು ಮಾರುಕಟ್ಟೆ ಪಾರದರ್ಶಕತೆ. ಸೆಬಿ ಈಗ ಹೂಡಿಕೆದಾರರ ಕೆವೈಸಿ ಪ್ರಕ್ರಿಯೆಯನ್ನ ಬಲಪಡಿಸಿದೆ. ಹೊಸ ನಿಯಮದ ಪ್ರಕಾರ ಎಲ್ಲ ಫೋಲಿಯೋಗಳು ಒಂದು ಯುನಿಕ್ ಐಡಿಗೆ ಕನೆಕ್ಟ್ ಆಗುತ್ತವೆ. ಇದು ಹೂಡಿಕೆದಾರರ ಹಣದ ಭದ್ರತೆ ಮತ್ತು ವಂಚನೆ ತಡೆಗಟ್ಟಲು ಸಹಾಯವಾಗಲಿದೆ. ಮುಂದಿನ ವರ್ಷದಿಂದ ಬ್ಲಾಕ್ ಚೈನ್ ತಂತ್ರಜ್ಞಾನ ಬಳಸಿ ಹೂಡಿಕೆ ದಾಖಲೆಗಳ ಟ್ರ್ಯಾಕಿಂಗ್ ಆರಂಭವಾಗಲಿದೆ. ಇನ್ನು ಎಸ್ಬಿಐ ಕ್ರೆಡಿಟ್ ಕಾರ್ಡ್ ಶುಲ್ಕದ ಬಗ್ಗೆ ಅಪ್ಡೇಟ್ ನೋಡುವುದಾದರೆ, ನವೆಂಬರ್ 1ರಿಂದ ಎಸ್ಬಿಐ ಕ್ರೆಡಿಟ್ ಕಾರ್ಡ್ನಲ್ಲಿ ಎರಡು ಬದಲಾವಣೆಗಳು. ಅಸುರಕ್ಷಿತ ಕ್ರೆಡಿಟ್ ಕಾರ್ಡ್ಗಳ ಮೇಲೆ 3.75% ಹೆಚ್ಚುವರಿ ಶುಲ್ಕ. ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಅಂದರೆ ಕ್ರೆಡ್, ಚೆಕ್ಯೂ, ಮೊಬಿಕ್ವಿಕ್ ಮೂಲಕ ಪಾವತಿಸಿದ್ದರೆ 1% ಹೆಚ್ಚುವರಿ ಶುಲ್ಕ. ಶಾಲಾ ಅಥವಾ ಕಾಲೇಜು ಶುಲ್ಕವನ್ನು ಪಾವತಿಸಲು ಇವು ಬಳಸಿದ್ದರೆ ಹೆಚ್ಚು ಶುಲ್ಕ ಕೊಡಬೇಕಾಗುತ್ತದೆ. ಇದರ ಸೊಲ್ಯೂಷನ್ ಏನೆಂದರೆ, ಶಾಲೆಯ ಅಧಿಕೃತ ವೆಬ್ಸೈಟ್ ಅಥವಾ ಪಿಒಎಸ್ ಯಂತ್ರದ ಮೂಲಕ ಪಾವತಿಸಿದ್ದರೆ ಯಾವುದೇ ಶುಲ್ಕ ಇರುವುದಿಲ್ಲ. ಇದರಿಂದ ಬ್ಯಾಂಕುಗಳು ಥರ್ಡ್ ಪಾರ್ಟಿ ಫ್ರಾಡ್ ರಿಸ್ಕ್ ಕಡಿಮೆಗೊಳ್ಳುತ್ತದೆ. ಇನ್ನು ಆರನೆಯ ಬದಲಾವಣೆ, LPG ಬೆಲೆಯಲ್ಲಿ ಇಳಿಕೆ. ಲಕ್ಷಾಂತರ ಕುಟುಂಬಗಳು ಬಳಸುವ LPG ಸಿಲಿಂಡರ್ ಬೆಲೆ 250 ರೂಪಾಯಿಯವರೆಗೆ ಇಳಿಕೆ ಆಗುವ ಸಾಧ್ಯತೆ ಇದೆ. ಪಿಎಂ ಉಜ್ವಲ್ ಯೋಜನೆಯ ಫಲಾನುಭವಿಗಳಿಗೆ ಈಗಾಗಲೇ 300 ರೂಪಾಯಿ ಸಬ್ಸಿಡಿ ಇಳಿಕೆಯಿಂದ ಒಟ್ಟು ಲಾಭ 550 ರೂಪಾಯಿಯವರೆಗೆ ಆಗಲಿದೆ. ತಿಂಗಳಿಗೆ ಎರಡು ಸಿಲಿಂಡರ್ ಬಳಸುವ ಮನೆ ವಾರ್ಷಿಕ ಉಳಿತಾಯ 5,000 ರೂಪಾಯಿಗೂ ಹೆಚ್ಚು ಆಗಲಿದೆ. ಈ ಕ್ರಮ ಕೇವಲ ದರ ಇಳಿಕೆ ಅಲ್ಲ, ಸರ್ಕಾರ ಎಲೆಕ್ಷನ್ ಇಯರ್ ರಿಲೀಫ್ ಮೂವ್ ರೂಪದಲ್ಲಿ ಮಧ್ಯಮ ವರ್ಗಕ್ಕೆ ಆರ್ಥಿಕ ನೆಮ್ಮದಿ ನೀಡುತ್ತಿದೆ. ಇನ್ನು ಏಳನೆಯ ಅಪ್ಡೇಟ್ ನೋಡುವುದಾದರೆ, ಯುವನಿಧಿ ಯೋಜನೆಯ ಹೊಸ ನಿಯಮ. ಯುವನಿಧಿ ಯೋಜನೆಯ ಫಲಾನುಭವಿಗಳು ಈಗಿನಿಂದ ಪ್ರತಿ ತಿಂಗಳು ಸ್ವಯಂ ಘೋಷಣೆ ಅಂದರೆ ಸೆಲ್ಫ್ ಡೆಕ್ಲರೇಷನ್ ಸಲ್ಲಿಸಬೇಕಾಗುತ್ತದೆ. ಮೊದಲು ಇದು ತ್ರೈಮಾಸಿಕವಾಗಿತ್ತು, ಈಗ ಮಾಸಿಕವಾಗಿ ಮಾಡಬೇಕಾಗಿದೆ. ಸಮಯ ಪ್ರತಿ ತಿಂಗಳು ಮೊದಲನೆಯ ದಿನಾಂಕ ಅಂದರೆ ಫಸ್ಟ್ ಡೇಟ್ನಿಂದ ತಿಂಗಳಿನ ಕೊನೆಯ ವಾರ ಅಂದರೆ 25ರವರೆಗೆ ಸೆಲ್ಫ್ ಡೆಕ್ಲರೇಷನ್ ಅನ್ನ ಸಲ್ಲಿಸಬೇಕಾಗಿದೆ. ಒಂದು ವೇಳೆ ತಡ ಮಾಡಿದರೆ ಮುಂದಿನ ತಿಂಗಳಿನ ಬರುವ ಕಂತು ಬಂದಾಗುತ್ತದೆ. ಹಾಗಾಗಿ ರಾಜ್ಯ ಸರ್ಕಾರದ ಅಧಿಕೃತ ವೆಬ್ಸೈಟ್ ಆದ https://sevasindhuservice.karnataka.gov.inಗೆ ಲಾಗಿನ್ ಮಾಡುವ ಮೂಲಕ ಈಗಲೇ ಸೆಲ್ಫ್ ಡಿಕ್ಲರೇಷನ್ ಅನ್ನು ಮಾಡಿಕೊಳ್ಳಿ. ಈ ಮಾಸಿಕ ಘೋಷಣೆ ಮೂಲಕ ಸರ್ಕಾರ ಈಗ ಯೋಜನೆ ದುರ್ಬಳಕೆ ತಡೆಗಟ್ಟಲು ಎಐ ವೆರಿಫಿಕೇಶನ್ ವ್ಯವಸ್ಥೆ ಅಳವಡಿಸುತ್ತಿದೆ. ನಿಜವಾದ ನಿರುದ್ಯೋಗಿಗಳಿಗೆ ಮಾತ್ರ ಪ್ರಯೋಜನೆಯ ಲಾಭ ಸಿಗಲಿದೆ. ಇನ್ನು ರಾಜ್ಯ ಸರ್ಕಾರದ ಮತ್ತೊಂದು ಮಹತ್ವದ ಯೋಜನೆಯಾದ ಗೃಹ ಲಕ್ಷ್ಮಿ ಯೋಜನೆಯ ಅಡಿ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿಯಿಂದ ಬದಲಾವಣೆ ಆಗಿಲ್ಲ. ಈಗಾಗಲೇ ಗೃಹ ಲಕ್ಷ್ಮಿಯ ಹಲವು ಕಂತುಗಳು ಡಿಲೇ ಆಗಿವೆ. ಅವು ಎಲ್ಲವೂ ಸಿಸ್ಟಮ್ ಫೇಲ್ಯೂರ್ನಿಂದ ಆಗಿತ್ತು. ಆದರೆ ಇನ್ನು ಮುಂದೆ ಗೃಹ ಲಕ್ಷ್ಮಿಯ ಕಂತಿನ ಹಣ ಟೈಮ್ ಟು ಟೈಮ್ ಬರುತ್ತದೆ ಎಂದು ಸರ್ಕಾರ ಅಪ್ಡೇಟ್ ನೀಡಿದೆ. ಹೀಗಾಗಿ ಸ್ನೇಹಿತರೆ, ನವೆಂಬರ್ 1ರಿಂದ ನಾಡಿನ ಹಣಕಾಸು ವ್ಯವಸ್ಥೆ ಹೊಸ ಹಂತಕ್ಕೆ ಕಾಲಿಡುತ್ತಿದೆ. ಆಧಾರ್ನಿಂದ ಕ್ರೆಡಿಟ್ ಕಾರ್ಡ್ವರೆಗೂ ಎಲ್ಲ ಡಿಜಿಟಲ್, ಸುರಕ್ಷಿತ ಮತ್ತು ಪಾರದರ್ಶಕತೆ. ಆದರೆ ನೀವು ಗಮನ ಕೊಡದಿದ್ದರೆ ಖಾತೆ ಡೆಡ್ ಆಗಬಹುದು, ಶುಲ್ಕ ಹೆಚ್ಚಾಗಬಹುದು ಅಥವಾ ಯೋಜನೆಗಳ ಲಾಭ ನಿಲ್ಲಬಹುದು. ಆದ್ದರಿಂದ ಈಗಲೇ ನಿಮ್ಮ ಪ್ಯಾನ್, ಆಧಾರ್ ಲಿಂಕ್ ಮಾಡಿಕೊಳ್ಳಿ, LPG registration ನವೀಕರಿಸಿ ಮತ್ತು ಯುವನಿಧಿ ಘೋಷಣೆಗಳನ್ನು ಸಮಯಕ್ಕೆ ಮುಂಚೆ ಸಲ್ಲಿಸಿ. ಇದು ಕೇವಲ ನಿಯಮಗಳ ಬದಲಾವಣೆ ಅಲ್ಲ, ಇದು ನಿಮ್ಮ ಹಣಕಾಸಿನ ಭದ್ರತೆಯ ಭವಿಷ್ಯ. ಹಾಗಾಗಿ ಈ ವಿಡಿಯೋ ನಿಮ್ಮ ಸ್ನೇಹಿತರೊಂದಿಗೆ, ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.